ಸ್ನೇಹಿತರೆ, ಕಾಟೇರ ಸಿನಿಮಾಗೆ ಇದೀಗ ಬಹಳಷ್ಟು ಅವಾರ್ಡ್ಗಳು ಸಿಕ್ಕಿದೆ. ಇದರ ಬೆನ್ನಲ್ಲೇ ಇವತ್ತು ದರ್ಶನ್ ಅವರು ರಿಲೀಸ್ ಆಗ್ತಾ ಇದ್ದಾರೆ. ಬನ್ನಿ, ಏನಿದು ಸುದ್ದಿ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಹೊಸ ಸಿನಿಮಾ ಆಗಿರುವಂತಹ ಕಾಟೇರ ಸಿನಿಮಾ ಬಹಳ ಬಹಳ ಫೇಮಸ್ ಆಗಿತ್ತು. ಭರ್ಜರಿ ಪ್ರದರ್ಶನವನ್ನ ಕೂಡ ಕಂಡಿತ್ತು ವೀಕ್ಷಕರು. ಸೊ ಇದಾದ ಬೆನ್ನಲ್ಲೇ ರೇಣುಕಾಸ್ವಾಮಿ ಅವರ ಕೊಲೆ ಕೇಸ್ಗೆ ಸಂಬಂಧಿಸಿದಂತೆ ದೊಡ್ಡ ರಾಧಾಂತ ಒಂದು ಸುದ್ದಿ, ದೊಡ್ಡ ಸುದ್ದಿ ಅಂತಾನೆ ಹೇಳ್ಬೋದು. ಇಡೀ ಕನ್ನಡ ಚಿತ್ರರಂಗಕ್ಕೆ ಒಂದು ತಲೆ ತಗ್ಗಿಸುವಂತಹ ಒಂದು ಚಿತ್ರ ಅಂದ್ರೆ ಅದು ರೇಣುಕಾಸ್ವಾಮಿ ಅವರ ಕೊಲೆ ಕೇಸ್ನ ಒಂದು ಚಿತ್ರ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಅಷ್ಟರ ಮಟ್ಟಿಗೆ ಈ ಒಂದು ಗ್ಯಾಂಗ್ ಮಾಡಿರುವಂಥದ್ದು. ಸೊ ಇವತ್ತು ಪವಿತ್ರ ಗೌಡ, ದರ್ಶನ್ ಅವರ ಗ್ಯಾಂಗ್ ಏನಿತ್ತು, ಅವರು ಈ ರೀತಿ ಕೃತ್ಯವನ್ನ ಮಾಡಿದ್ದು, ಇದು ಒಂದು ಹೊಸ ಸಿನಿಮಾ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಸೊ ಅಲ್ಲದೆ ಇದೀಗ ದರ್ಶನ್ ಅವರು ಬಳ್ಳಾರಿ ಜೈಲಿನಲ್ಲಿ ಸೆರೆವಾಸವನ್ನು ಅನುಭವಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಅವರ ಫ್ಯಾಮಿಲಿಯವರು ವಾರಕ್ಕೆ 2 ದಿನಗಳಲ್ಲಿ ಭೇಟಿಯನ್ನು ಮಾಡಿ ದರ್ಶನ್ ಅವರಿಗೆ ಧೈರ್ಯವನ್ನ ತುಂಬುವ ಕೆಲಸವನ್ನ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಸೊ ಇವತ್ತು ದರ್ಶನ್ ಅವರು ಜಾಮೀನಿಗೆ ಅರ್ಜಿ ಹಾಕಿದ್ರು. ಆ ಒಂದು ಅರ್ಜಿ ವಿಚಾರಣೆ ಮುಂದಕ್ಕೆ ಆಗಿದೆ. ಸೊ ದರ್ಶನ್ ಅವರಿಗೆ ಬೇಲ್ ಸಿಗುವ ಸಾಧ್ಯತೆ ಇದೆ ಅನ್ನುವ ಮಾತು ಕೂಡ ಕೇಳಿ ಬರ್ತಾ ಇದೆ ವೀಕ್ಷಕರೇ. ಅವರು ರಿಲೀಸ್ ಆಗುವ ಸಾಧ್ಯತೆ ಕೂಡ ಇದೆ. ಸೊ ಇದೇ ವಿಚಾರ ತಿಳಿತಿದ್ದಂತೆ ಅನೇಕ ಅಭಿಮಾನಿಗಳು ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ ವೀಕ್ಷಕರೇ. ಕುಟುಂಬಸ್ಥರು ಕೂಡ ಒಂದು ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಆದಷ್ಟು ಬೇಗ ದರ್ಶನ್ ಆಚೆ ಬರಲಿಕ್ಕೆ ಬಹಳ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ ಅವರ ಕುಟುಂಬದವರು ಆಗಿರ್ಬೋದು, ಹಾಗೆ ಆಪ್ತ ವಲಯದಲ್ಲಿ. ಸೊ ಇದು ಎಲ್ಲ ಒಂದ್ ಕಡೆ ದರ್ಶನ್ ಅವರಿಗೆ ಧೈರ್ಯ ತುಂಬಿರುವಂತಹ ಒಂದು ಒಳ್ಳೆಯ ಕೆಲಸ ಆಗಿದೆ. ದರ್ಶನ್ ಅವರು ಹಾಗೆ ನಗುಮುಖದಲ್ಲಿ ಜೈಲಿನಲ್ಲಿ ಇರುವುದನ್ನ ನಾವು ಕಾಣ್ತಾ ಇದ್ದೀವಿ. ಸೊ ಏನೇ ಆಗಲಿ ವೀಕ್ಷಕರೇ, ದರ್ಶನ್ ಅವರ ಒಂದು ಚಿತ್ರ ಕಾಟೇರ ಸಿನಿಮಾಗೆ ಒಂದು ಮೂರ್ನಾಲ್ಕು ಅವಾರ್ಡ್ಗಳು ಸಿಕ್ಕಿದೆ. ಇದರ ಬೆನ್ನಲ್ಲೇ ರಿಲೀಸ್ ಆಗ್ತಾ ಇರೋದು ಒಂದು ಖುಷಿಯ ವಿಚಾರ. ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.